Hi everyone, welcome back to my channel. So ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೇನೆ. ನೋಡ್ತಾ ಇರೋರು subscrib ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಸೊ subscrib ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ subscrib ಮಾಡ್ಕೊಳ್ಳಿ.
ಇವತ್ತು ಟಿಫನ್ಗೆ ಇಡ್ಲಿ ಹಾಗೆ ದೋಸೆ, ಕಡಲೆಬೀಜ ಚಟ್ನಿ. ಫ್ರೈಡೇ, ಸೊ ಮಗಳಿಗೆ ಬಾಕ್ಸ್ಗೆ ರೆಡಿ ಮಾಡ್ತಾಯಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತೀರಾ subscrib ಮಾಡ್ಕೊಳ್ಳಿ ಪ್ಲೀಸ್. ವಿಡಿಯೋ ನೋಡ್ತಾ ಇದ್ದೀರಾ ಬಟ್ subscrib ಮಾಡೋದನ್ನ ಮರೀತಾ ಇದ್ದೀರಾ, subscrib ಮಾಡ್ಕೊಳ್ಳಿ. ರೆಸಿಪಿನ ಡೀಟೇಲಾಗಿ ಏನು ಹೇಳ್ತಾ ಇಲ್ಲ, ಸೊ ಹಾಗೆ ಒಂದು ಸಲ ಹೇಳ್ಬಿಡ್ತೀನಿ ಏನೇನು ಹಾಕ್ತಾಯಿದ್ದೀನಿ ಅಂತೇಳಿ. ತೆಂಗಿನಕಾಯಿ ತೊಗೊಂಡಿದ್ದೀನಿ ಸ್ವಲ್ಪ, ಹಾಗೆ ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಹಾಗೆ ಹುರಿದಿಟ್ಟಿರೋವಂಥ ಕಡಲೆಬೀಜ ಇಟ್ಕೊಂಡಿದ್ದೀನಿ. ಸೊ ಈಗ ಸೈಡ್ ಬೈ ಸೈಡ್ ಕೆಲಸ ಮಾಡ್ಕೋತಾ ಇರಬೇಕು, ಇಲ್ಲಾಂದರೆ ಆಗಲ್ಲ. ಕ್ಯಾರೆಟ್ ಕೂಡ ತುರಿದು ಇಟ್ಟಿದ್ದೀನಿ ಅವಳಿಗೆ ದೋಸೆಗೆ ಹಾಕೋದಕ್ಕೆ ಅಂತೇಳಿ. ಸೊ ದೋಸೆ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ನಾನು ನೈಟು 10 ಗಂಟೆಯಲ್ಲಿ ನಾನು ರುಬ್ಬಿಟ್ಟಿದ್ದೆ ಸ್ನೇಹಿತರೆ. ಸೊ ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಈಗ ಇಡ್ಲಿಗೆ ಇಡ್ತಾಯಿದ್ದೀನಿ ನೋಡಿ. ಫಸ್ಟು ಈ ಥರ ಇಡ್ಲಿ ಪ್ಲೇಟ್ಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಕ್ಯಾರೆಟ್ ಹಾಕಿದ್ದೀನಿ. ಮಕ್ಕಳು ಅಲ್ವಾ, ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಅಂಥೇಳಿ, ಹಾಗಾಗಿ ಅವಳಿಗೆ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಬಾಕ್ಸ್ ಖಾಲಿ ಮಾಡ್ಕೊಬರ್ತಾಳಲ್ಲ, ಅದೇ ಒಂದು ಖುಷಿ. ಸೊ ಎಷ್ಟೇ ವೆರೈಟಿ ಮಾಡ್ತಾಯಿದ್ರು ಕೂಡ ಬೇರೆ ಬೇರೆ ಥರದ ಕೇಳ್ತಾ ಇರ್ತಾರೆ ಮಕ್ಳುಗಳು. ಸೊ ಬೇರೆ ಬೇರೆ ಮಕ್ಳುಗಳು ಅವ್ಳ ಫ್ರೆಂಡ್ಸ್ ಎಲ್ಲ ವೆರೈಟಿ ವೆರೈಟಿ ತಂದಾಗ ಸೊ ಇವರು ಕೂಡ ನಾವು ಕೂಡ ತುಂಬ ಚೆನ್ನಾಗಿ ತಗೊಂಡೋಗ್ಬೇಕು ಅನ್ನೋದು ಮನಸ್ಸಲ್ಲಿರುತ್ತೆ. ಹಾಗಾಗಿ ಸೊ ಇಡ್ಲಿಗೆ ಇಟ್ಟಿದ್ದಾಯಿತು, ಈಗ ಚಟ್ನಿ ರುಬ್ಕೊಬಿಡೋಣ ಅಂತೇಳಿ ರೆಡಿ ಮಾಡ್ತಾಯಿದೆ. ಸೊ ನೋಡಿ ಒಂದು ಸಲ ತೋರಿಸ್ತಾ ಇದ್ದೀನಿ ಏನೇನು ತೊಗೊಂಡಿದ್ದೀನಿ ಅಂತೇಳಿ. ಸೊ ಇಷ್ಟೇ ನಾನು ಹಾಕೋದು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಬೇಕಿತ್ತು, ಇರಲಿಲ್ಲ, ಖಾಲಿಯಾಗಿತ್ತು, ಹಾಗಾಗಿ ಇಷ್ಟನ್ನು ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ರಾಗಿ ರೊಟ್ಟಿಗಂತೂ ಪರ್ಫೆಕ್ಟಾಗಿರುತ್ತೆ ಈ ಒಂದು ಚಟ್ನಿ. ಟೈಮ್ ಇದ್ದಿದ್ದರೆ ಇಡ್ಲಿ ಸಾಂಬಾರು ಕೂಡ ಮಾಡ್ಬೋದಿತ್ತು. ಸೊ ಟೈಮ್ ಇರಲಿಲ್ಲ. ಅವಳು ಇವತ್ತು ಯೋಗ ಡೇ ಇರೋದ್ರಿಂದ ಬೇಗನೆ ಎದ್ದೊಳಿಸ್ಬೇಕಿತ್ತು. ಸೊ ಹಾಗಾಗಿ ಮಾಮೂಲಿ ಇದೇ ಒಂದು ಚಟ್ನಿನ ಮಾಡಿದೆ. ಇಲ್ಲಾಂದರೆ ಇಡ್ಲಿ ಸಾಂಬಾರು ಕೂಡ ಮಾಡ್ತಾಯಿದ್ದೆ ಟೈಮ್ ಇದ್ದಿದ್ದಿದ್ರೆ.
ಇನ್ನೂ ಸ್ವಲ್ಪ ಕ್ಯಾರೆಟ್ ಇತ್ತಲ್ಲ, ಸೊ ಈ ರೀತಿಯಾಗಿ ದೋಸೆನ ಮಾಡಿಕೊಡ್ತಾ ಇದ್ದೀನಿ. ಅವಳಿಗೆ 2 ಬಾಕ್ಸ್ನ ರೆಡಿ ಮಾಡಬೇಕು, ಸ್ನ್ಯಾಕ್ ಟೈಮ್ಗೆ ಅಂತ ಬಿಡ್ತಾರೆ. ಸೊ ಫ್ರೂಟ್ ಏನೂ ಇಲ್ಲದೆ ಇರೋದ್ರಿಂದ ನಾನು ಈ ರೀತಿಯಾಗಿ ದೋಸೆ ಸಪ್ರೇಟು, ಇಡ್ಲಿ ಸಪ್ರೇಟ್ ಅಂತ ಹಾಕ್ತಾಯಿದ್ದೀನಿ. ಫ್ರೂಟ್ ಖಾಲಿ ಆಗಿದೆ, ತರಿಸ್ಬೇಕು. ಸೊ ನಾಳೆ ಸ್ಯಾಟರ್ಡೇ ಇರೋದ್ರಿಂದ ನಾಳೆ ಇಲ್ಲಾಂದರೆ ಸಂಡೇ ತಗೊಬರ್ತಾರೆ. ನಾನು ಯೂಶ್ವಲಿ ಎದ್ದೇಳೋದು 6:30ಗೆ ಸ್ನೇಹಿತರೆ, ಇಲ್ಲಾಂದರೆ 6 o'clockಗೆ ಎದ್ದೊಳ್ತೀನಿ. ಸೊ ಇವತ್ತು ಸ್ವಲ್ಪ ಲೇಟ್ ಆಯಿತು, ಆಲ್ರೆಡಿ 7 o'clock ಆಗಿತ್ತು ನಾನು ಎದ್ದೊಳೋಷ್ಟರಲ್ಲಿ. ಸೊ ಪಾಪು ಮಧ್ಯೆ ಮಧ್ಯೆ ಎದ್ದೊಳ್ತಾ ಇರ್ತಾನೆ, ಎದ್ದು ಸ್ವಲ್ಪ ಆಟ ಆಡ್ತಾನಲ್ಲ, ಸೊ ಹಾಗಾಗಿ ನಿದ್ದೆ ಇರೋದಿಲ್ಲ ನೈಟ್ ಹೊತ್ತು. ಅವನು ಮಲ್ಕೊಂಡ್ರೆ ನಾನು ಕೂಡ ಮಲ್ಕೋಬಹುದು. ಅವ್ನು ಮಧ್ಯ ಮಧ್ಯೆ ಎದ್ದು ಒಂದು half an hour 1 hour ಆಟ ಆಡ್ತಾನೆ, ಆಮೇಲೆ ಹಾಲು ಕೇಳ್ತಾನೆ, ಹಾಲು ಕಾಯಿಸ್ಕೊಬಂದು ಕುಡಿಸ್ಬೇಕು. ಸೊ ಹಸ್ವಾಗ್ತಾ ಇರುತ್ತೆ, ಅವ್ನು ಜಾಸ್ತಿ ಆ್ಯಕ್ಟಿವ್, ಜಾಸ್ತಿ ಆಟ ಆಡೋದ್ರಿಂದ. ಹಾಗಾಗಿ ಸ್ವಲ್ಪ ಇವತ್ತು ಲೇಟ್ ಆಯಿತು. ನನ್ನ ಮಗಳಿಗೆ ರೈಸ್ ಐಟಮ್ಗಿಂತ ಈ ಥರ ದೋಸೆ, ಇಡ್ಲಿ, ಚಪಾತಿ, ಪೂರಿ, ರೊಟ್ಟಿ ಈ ಥರ ತುಂಬಾ ಇಷ್ಟಪಡ್ತಾಳೆ. ಹಾಗಾಗಿ ನಾನು ಜಾಸ್ತಿ ಇದೇ ರೀತಿ ಮಾಡ್ತೀನಿ. ಮಧ್ಯ ಒಂದೆರಡು ಸಲ ರೈಸ್ ಕೂಡ ಕೊಟ್ಟು ಕಳಿಸ್ತೀನಿ. ರೈಸ್ ಅಂದರೆ ಒಂದಿನ ಅವಲಕ್ಕಿ ಕೊಡ್ತೀನಿ, ಇನ್ನೊಂದು ದಿನ ಸೊ ಚಿತ್ರಾನ್ನ ಕೊಟ್ಟು ಕಳಿಸ್ತೀನಿ, ಇಲ್ಲಾಂದರೆ ಪುಳಿಯೋಗರೆ ಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು ಇಡ್ಲಿ ಎಷ್ಟು ಸಾಫ್ಟಾಗಿ ಆಗಿದೆ ಅಂತೇಳಿ. ಸೊ ಕ್ವಾಂಟಿಟಿ ಕರೆಕ್ಟಾಗಿ ನಾವು ಮೆಜರ್ಮೆಂಟಲ್ಲಿ ಹಾಕಿದ್ರೆ ಸೊ ನೀಟಾಗಿ ಸಾಫ್ಟಾಗಿ ಬರುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿತ್ತು. ಸೊ ಸ್ಪಂಜ್ ಥರ ಇತ್ತು. ನನಗಂತೂ ತುಂಬಾ ಇಷ್ಟ. ನಾನು ಪ್ರತಿ ಸಲನೂ ಇದೇ ರೀತಿ ಮಾಡ್ತೀನಿ. ಸೊ ಈ ಥರ ಪರ್ಫೆಕ್ಟಾಗಿ ಮಾಡಬೇಕು ಅಂತ ಅಂದರೆ ಒಂದೆರಡು ಸಲ ಟ್ರೈ ಮಾಡಬೇಕು. ಅದಾದಮೇಲೆ ನಾವು ಯಾವ್ಯಾವ ಥರ ಮೆಜರ್ಮೆಂಟಲ್ಲಿ ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ ಕಾಳು ಹಾಕ್ತೀವೋ ಸೊ ಅದೇ ರೀತಿ ಸಾಫ್ಟಾಗಿ ಕೂಡ ಇಡ್ಲಿ ದೋಸೆ ಅನ್ನೋದು ಬರುತ್ತೆ. ನೀವು ಅಕ್ಕಿ ಜಾಸ್ತಿಯಾಗಿ ಉದ್ದಿನಬೇಳೆ ಕಡಿಮೆ ಹಾಕಿದ್ರೂ ಕೂಡ ಅದು ಸಾಫ್ಟಾಗಿ ಬರೋದಿಲ್ಲ. ಹಾಗಾಗಿ ಅಳತೆ ನೋಡಿಕೊಂಡು ನೀವು ಹಾಕೋಬೇಕಾಗುತ್ತೆ. ಸೊ ಈ ಕಡೆ ನಾನು ಚಟ್ನಿಗೆ ಒಗ್ಗರಣೆನ ಕೊಡ್ತಾಯಿದ್ದೀನಿ. ಸೊ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಘಮ ಕೂಡ ತುಂಬ ಚೆನ್ನಾಗಿರುತ್ತೆ. ನನಗೆ ಅಷ್ಟಾಗಿ ಇಷ್ಟ ಆಗಲ್ಲ, ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ. ಅವ್ರಿಗೋಸ್ಕರ ನಾನು ಈ ಥರ ಒಂದು ಮೆಥಡನ್ನ ಮಾಡ್ತೀನಿ. ನನಗೆ ಅಷ್ಟು ಇಷ್ಟ ಆಗಲ್ಲ. ನನಗೆ ಸಾಸಿವೆ ಅಂದರೆ ಅಷ್ಟಕ್ಕಷ್ಟೇ, ನನಗೆ ಇಷ್ಟನೇ ಆಗಲ್ಲ ಸಾಸಿವೆ. ನಮ್ಮ ಮನೇಲಿ ನನ್ನ ಹಸ್ಬೆಂಡು, ನನ್ನ ಮಗಳು ಸಾಸಿವೆ ಇಲ್ಲದೆ ಊಟನೇ ತಿನ್ನಲ್ಲ ಅವರು. ಕಣ್ಣಿಗೆ ತುಂಬ ಒಳ್ಳೆಯದು ಅಂತೇಳಿ ಸಾಸಿವೆ, ಕರಿಬೇವಿನ ಸೊಪ್ಪೆಲ್ಲ ತಿಂತಾರೆ. ನಾನು ಸಾಸಿವೆ ನನಗೆ ಅಷ್ಟು ಇಷ್ಟ ಆಗಲ್ಲ. ಬಟ್ ಈಗ ನನಗೆ ಸಪ್ರೇಟ್ ಅಂತ ಮಾಡೋಕ್ಕಾಗುತ್ತಾ ಇಲ್ಲ ಅಲ್ವಾ? ಸೊ ಹಾಗಾಗಿ ಈಗ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿಯಾಗಿ 2 ಇಡ್ಲಿ ದೋಸೆನ ಹಾಕ್ತಾಯಿದ್ದೀನಿ.
ಇವತ್ತು. ಇಲ್ಲಾಂದರೆ ಏನಾದರೂ ಫ್ರೂಟ್ಸ್ ಹಾಕ್ತಾಯಿದ್ದೆ, ಫ್ರೂಟ್ ಖಾಲಿಯಾಗಿರೋದ್ರಿಂದ ಹಾಗೆ ಕಳಿಸ್ತಾ ಇದ್ದೀನಿ. ಅವಳಿಗೆ ಹೇಳ್ದೆ, it's okay ಅಮ್ಮ ಅಂತ ಅಂದ್ಲು. ಲೇಸು ಈ ಥರದ್ದೆಲ್ಲ ಇದೆ, ಬಟ್ ಅವ್ರ ಸ್ಕೂಲಲ್ಲಿ ಅಲೋ ಮಾಡಲ್ಲ. ಲೇಸ್ಗಳು, ಚಾಕ್ಲೇಟು, ಚಕ್ಲಿ ಈ ಥರದ್ದೆಲ್ಲ ಏನೂ ತೊಗೊಂಡೋಗೋಂಗಿಲ್ಲ. ಬರ್ತಡೇ ಇದ್ದರೆ ಮಾತ್ರ ಚಾಕ್ಲೇಟು ಮಾತ್ರ ತೊಗೊಂಡೋಗ್ಬೇಕು. ಇನ್ನು ಬೇರೆ ಟೈಮಲ್ಲೆಲ್ಲ ಸ್ನ್ಯಾಕ್ಸ್ ಈ ಥರ ಲೇಸು, ಚಾಕ್ಲೇಟ್ಗಳು, ಬಿಸ್ಕೆಟು ಈ ಥರ ತಗೋ ಹೋಗೋಂಗಿಲ್ಲ, ಬೈತಾರೆ. ಹಾಗೆ ಮ್ಯಾಗಿ ಮತ್ತು ನನ್ನ ಪಾಸ್ತಾ ಈ ಥರನೂ ಕೂಡ ಅಲೋ ಮಾಡೋದಿಲ್ಲ, ಬೈತಾರಂತೆ. ಸೊ ಹಾಗಾಗಿ ನಾನು ಅದನ್ನು ಯಾವುದನ್ನೂ ಹಾಕೋದಿಲ್ಲ. ಜಸ್ಟ್ ಏನಿದೆ ಫ್ರೂಟ್ಸ್ ಒಂದು ಹಾಕ್ತೀನಿ ಅಷ್ಟೇ. ಇಲ್ಲಾಂದರೆ ಮನೇಲೇ ನಾನೇ ಬಿಸ್ಕೆಟ್ ಥರ ಮಾಡ್ತೀನಿ, ಮನೇಲೇ ಮಾಡಿದ್ದನ್ನ ಕೊಟ್ಟು ಕಳಿಸ್ತೀನಿ, ತುಂಬ ಇಷ್ಟಪಟ್ಟು ತಿಂತಾಳೆ. ನಾನು ಶೂ ಹಾಕಿ ಬೇಗ ಬೇಗ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಗ ಕೂಡ ಚಪ್ಪಲಿ ಹಾಕೋತಾ ಇದ್ದಾನೆ, ಅವನು ನಾನು ಬರ್ತೀನಿ ಅಂತೇಳಿ. ಗಾಡೀಲಿ ಹೋಗೋದು ಅಂದರೆ ತುಂಬ ಇಷ್ಟ, ಹಾಗಾಗಿ ಅವನು ಕೂಡ ರೆಡಿ ಆಗಿಬಿಡ್ತಾನೆ ಬೆಳಿಗ್ಗೆನೆ.
ನೋಡಿ ಈಗ ರೆಡಿಯಾಗಿದ್ದಾಳೆ. ಸೊ ಯೋಗ ಮಾಡ್ತಾಳೆ ಅಂತ ಇವತ್ತು ಯೋಗ ಡೇ. ಸೊ ಯೋಗದು ಮ್ಯಾಟು ನೋಡಿ, ಇದನ್ನೇ ಬಿಟ್ಟು ಹೋಗ್ತಾವ್ರೆ ಅವ್ರ ಪಾಪ. ಸೊ ಇದು ನೆನ್ನೆ ತಂದಿರೋದು, ಇದಕ್ಕೊಂದು ನೇಮ್ ಬರ್ದ್ಬಿಡ್ಬೇಕು. ಇಲ್ಲ ಬರ್ದಿದ್ದಾಯ್ತು.
ಹಾಂ, ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ subscrib ಮಾಡ್ಕೊಳ್ಳಿ, ಆದಷ್ಟು ಬೇಗ 100 ಸಬ್ಸ್ಕ್ರೈಬರ್ ಆಗಬೇಕು. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you so much.